ಹಾಯ್, ನಮಸ್ತೆ. ನನ್ನ ಹೆಸರು ಸುನೀಲ್ ಅಂತೇಳಿ. ನಾನು ಇವತ್ತೊಂದು ಆಲ್ಟ್ರೇಷನ್ ಕೆಲಸಕ್ಕೆ ಬಂದಿದ್ದೀನಿ. ಆಲ್ಟ್ರೇಷನ್ ಕೆಲಸ ಏನಂದರೆ, ಇವತ್ತು ಪ್ರೆಷರ್ ಪಂಪ್ ಕೂರ್ಸೋಕ್ಕೆ ಬಂದಿರೋದು. ಯಾಕಂದರೆ ಅಲ್ಲಿ ಬಾತ್ರೂಮ್ಗಳಿಗೆ ನೀರು ಪ್ರೆಷರ್ ಬರ್ತಾ ಇಲ್ಲ ಅಂತೇಳಿ. ಅದಕ್ಕೋಸ್ಕರ ಇಲ್ಲೊಂದು 1000 ಲೀಟ್ರಿದ್ದು ಟ್ಯಾಂಕ್ ಕೂರಿಸಿ ಅದಕ್ಕೊಂದು ಪೈಪ್ ಕನೆಕ್ಷನ್ ಮಾಡಿದ್ದೀವಿ. ಅದು ಏನು ಪೈಪ್ ಕನೆಕ್ಷನ್ ಅಂದರೆ, ಇಲ್ಲಿಂದ ಒಂದು ಟ್ಯಾಂಕ್ ನಿಪ್ಪಲ್ ಹಾಕಿ ಅಲ್ಲಿಂದ ಯೂನಿಯನ್ ಯಾಕೆ ಹಾಕಿದ್ದಂದರೆ, ಮೊದಲಿಗೆ ಅದು ಟ್ಯಾಂಕ್ ಏನಾದರೂ ಕ್ಲೀನ್ ಮಾಡಬೇಕಾದ್ರೆ ಅದಕ್ಕೋಸ್ಕರ ತೆಗಿಲಿಕ್ಕೆ ಅದಕ್ಕೆಲ್ಲ. ಅದ್ರ ಮೇಲೆ ಅದ್ರ ನೆಕ್ಸ್ಟ್ ಒಂದು ಏರ್ ಪೈಪ್ ಬಂದುಬಿಟ್ಟು ಇಷ್ಟ ಹೈಟ್ ಬಂದಿದೆ ನೋಡಿ. ಅದ್ರ ಮೇಲೆ ನೆಲಕ್ಕಿಂತ ಅದು ಹೈಟ್ ಇದೆ, ಅದಕ್ಕೋಸ್ಕರ ಇಲ್ಲಿ ಎರಡು 45 ಹಾಕಿದ್ದೀವಿ. ಆಮೇಲೆ ಒಂದು ಬಾಲ್ವಲ್ ಹಾಕಿದ್ದು. ಇದು ಬಾಲ್ವಲ್ ಹಾಕಿದ ಉದ್ದೇಶ ಏನಂದರೆ, ಆ ಕಡೆಯಿಂದ ಬರ್ತಿರೋದು ಸಂಪಿದ ನೀರು ಈ ಕಡೆಯಿಂದ ಟ್ಯಾಂಕಿಂದ ಬರಬೇಕಲ್ಲ, ಅದಕ್ಕೋಸ್ಕರ ಅದು ಎರಡು ಕಂಟ್ರೋಲಲ್ಲಿ ಇರಲಿ. ಯಾವುದಾದ್ರೂ ಒಂದು ಬೇಕಾದರೆ ಒಂದನ್ನು ಹಾಕೋಬೋದು, ಇಲ್ಲಾಂದರೆ ಈ ಕಡೆ ಸೈಡ್ ಇದು. ಆಮೇಲೆ ಹಾಗೆ ಬಂದು ಇಲ್ಲಿ ನೋಡಿ, ಇದು ಪ್ರೆಷರ್ ಪಂಪು. ಪ್ರೆಷರ್ ಪಂಪ್ ಅಂದರೆ ಇದೊಂದು ಅರ್ಧ HP motor. ಅದಕ್ಕೆ ನಾವೊಂದು ಮೇಲ್ಗಡೆ ಒಂದು CRI ಅವ್ರದ್ದು ಆಟೋಮೆಟಿಕ್ ಪಂಪ್ ಕಂಟ್ರೋಲರ್ ಅಂತೇಳಿ ಹಾಕಿದ್ದೇವೆ. ಅದು ನೋಡಿ, ನೀವೇ ನೋಡಿ, ಅಲ್ಲೊಂದು ಪವರ್ ಆನು, ಆಮೇಲೆ ಪಂಪ್ ಆನು, ಫೇಲ್ಯೂರು, ರೀಸ್ಟಾರ್ಟ್ ಮಾಡ್ಬೋದು ನೋಡಿ. ಇದು ಅದಕ್ಕೆ ಕೂರಿಸಿರೋದು. ಅಲ್ಲೇನಾದರೂ ಟ್ಯಾಪ್ ಏನಾದರೂ ಆನ್ ಮಾಡಿದರೆ ಇಲ್ಲಿ ಆಟೋಮೆಟಿಕ್ಕಾಗಿ ಮೋಟ್ರು ರನ್ ಆಗುತ್ತೆ ನೋಡಿ. ಹಿಂಗೆ ಕೊಡೋದು ಇದು. ಇಲ್ಲಿ ಒಂದು ಯೂನಿಯನ್ ಹಾಕಿದ್ದೀನಿ, ಆಮೇಲೆ ಹಿಂಗೆ ಕೆಳಗಡೆ ಯೂನಿಯನ್ ಹಾಕಿದ್ದೀನಿ. ಯಾಕಂದರೆ ಏನಾದರೂ ಮೋಟ್ರ್ ಏನಾದರೂ ಪ್ರಾಬ್ಲಮ್ ಬಂದಾಗ ಇಲ್ಲಿ ಆಟೋಮೆಟಿಕ್ಕಾಗಿ ಇದು ಇದರಲ್ಲಿ ಓಪನ್ ಮಾಡ್ಬೋದು ನೋಡಿ. ಇಲ್ಲಿ ಯೂನಿಯನ್ ಆಟೋಮೆಟಿಕ್ಕಾಗಿ ಹಿಂಗೆ ತಿರುಗಿಸಿದರೆ ಅಲ್ಲಿ ಇದಾಗುತ್ತೆ ನೋಡಿ. ಹಿಂಗೆ ತುಂಬ ಹಳೆ ಬಿಲ್ಡಿಂಗು, ಅದಕ್ಕೋಸ್ಕರ GA pipe ತುಕ್ಕಿಡ್ದಿದೆ. ಅದಕ್ಕೋಸ್ಕರ ಪ್ರೆಷರ್ ಸಾಕಾಗಲ್ಲ ಅಂತೇಳಿ ಇಲ್ಲಿಂದ ಪ್ರೆಷರ್ ಪಂಪ್ ಹಾಕಿದ್ದೀವಿ ಅಷ್ಟೇ. ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ.